ಅವರು ಟ್ವೀಟ್ ಮಾಡಿದ್ದಾರೆ. ಆ ಚೈನಾ ಕಂಪನಿಗಳೆಲ್ಲ ಏನ್ ನಿಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದೆ, ಗಾರ್ಬೇಜ್ಗಳೆಲ್ಲ ರಸ್ತೆ ರಸ್ತೆಯಲ್ಲೂ ಗಾರ್ಬೇಜ್ ಆಗಿದೆ, ನಿಮ್ಮ ಸರ್ಕಾರಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಡವಾ ಕರ್ನಾಟಕದಲ್ಲಿ ಅಂತ ಆ ಚೈನಾ ಕಂಪನಿ ಕೇಳಿದ್ದಾರೆ. ಎಲ್ಲಪ್ಪ ಕೊಡು, ಅದು ಓದ್ತೀನಿ.
ಟ್ವೀಟಾ?
ಇಲ್ಲಿ ಕೊಟ್ಟಿಲ್ಲ ಇವರು. ಟ್ವೀಟ್ ಟ್ವೀಟ್ ಐತೆ ನೋಡಿ, ಇವ್ರದ್ದು. ಹ್ಮ್
ಟ್ವಿಟರ್ ಪ್ರಿಂಟ್ ತಗೊಳ್ಳಿ.
ಆ, ಓ ಓದ್ತೀನಿ ಅದನ್ನ, ಬರ್ತೈತೆ ಎರಡು.
ಇದು ಇಂಗ್ಲೀಷ್ ಬೇಕಾ?
ಹಂಗೆ ಅದೇ English. Kiran Mazumdar, I had an overseas business visitor to the Biocon Park who said, why are the roads so bad? Why are the roads so bad? And why is there is so much of garbage around? Does not the government want to support investment? I have just come for China and I cannot understand why India cannot get its act together, especially when the wind are favorable. Siddaramaiah, D K Shivakumar, Priyanka ಇವ್ರಿಗೆ ಟ್ವೀಟ್ ಮಾಡಿ ಕಳಿಸಿದ್ದಾರೆ. ಇದು ಇವ್ರ ಮಖಕ್ಕೆ ಮಂಗಳಾರತಿ ಎತ್ತದಂಗ ಆಗಿಲ್ವಾ ಈ ಸರ್ಕಾರಕ್ಕೆ? ಈ ಸಕ ಈ ಸರ್ಕಾರಕ್ಕೆ ಮಖಕ್ಕೆ ಮಂಗಳಾರತಿ ಆಗಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಇದರಿಂದ ಹೋದ ವಾರ ಇವ್ರು ಕೊಟ್ಟಿದ್ರು ನಮ್ಮ ಪೈ
ಬಂತು.
ಮೋಹನ್ ದಾಸ್ ಪೈ ಅವರು, ಅವ್ರು ಯಾವ್ಯಾವ ಇಲಾಖೆಯಲ್ಲಿ ಎಲ್ಲೆಷ್ಟು ಎಷ್ಟೆಷ್ಟು ಕಮಿಷನ್ ಕೊಡಬೇಕು ಅಂತ ಬರೆದಿದ್ರು. ಎಲ್ಲ ಇಲಾಖೆಯಿಂದ, ಬೆಂಗಳೂರಿಂದ ಹೋಮ್ ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಯಲ್ಲೂ ಎಷ್ಟೆಷ್ಟು ಪರ್ಸೆಂಟೇಜ್, ಅರವತ್ತಾರು, ಎಪ್ಪತ್ತಾರು, ಎಂಬತ್ತಾರು ಹಿಂಗೆಲ್ಲ ಪರ್ಸೆಂಟೇಜ್ ಹಾಕಿ ಟ್ವೀಟ್ ಮಾಡಿದ್ರು ಲಂಚಗುಳಿತನದ ಬಗ್ಗೆ.